ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತನಾಡೋದು ಈ ವರ್ಷದ ಅತ್ಯಂತ ಚರ್ಚೆಯಲ್ಲಿರುವ Paradha ಸಿನಿಮಾದ ಬಗ್ಗೆ. ಈ ಸಿನಿಮಾ ಮಹಿಳೆಯರ ಹೋರಾಟ, ಧೈರ್ಯ ಮತ್ತು ಸ್ವಾತಂತ್ರ್ಯದ ಕತೆ ಹೇಳೋ ಈ ಚಿತ್ರ ಈಗಾಗಲೇ ಟ್ರೇಲರ್ನಿಂದ ಪ್ರೇಕ್ಷಕರ ಮನ ಸೆಳೆದಿದೆ. ಬನ್ನಿ ಈ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು Subscribe ಮಾಡಿಕೊಳ್ಳೋದನ್ನು ಮರಿಬೇಡಿ. ಮೊದಲನೆಯದಾಗಿ ಈ ಸಿನಿಮಾದ ಕಥೆಯ ಬಗ್ಗೆ ನೋಡೋಣ. Paradha ಎಂದರೆ ಕೇವಲ ಒಂದು ಪದವಲ್ಲ, ಅದು ಒಂದು ಸಂಕೇತ. ಚಿತ್ರದಲ್ಲಿ ಅನುಪಮ ಪರಮೇಶ್ವರನ್ ಅವರು ಅಭಿನಯಿಸುತ್ತಿರುವ ಸುಬ್ಬು ಎನ್ನುವ ಹುಡುಗಿ ಒಂದು ಸಣ್ಣ ಹಳ್ಳಿಯಲ್ಲಿ ಬದುಕುತ್ತಿರುತ್ತಾಳೆ. ಆ ಹಳ್ಳಿ ಕೇವಲ ಮನೆ ಮಠಗಳ ಸಮೂಹವಲ್ಲ, ಅದು ಕಟ್ಟುಪಾಡು, ಸಾಂಪ್ರದಾಯಿಕ ಮೂಢನಂಬಿಕೆಗಳಿಂದ ಕಟ್ಟಿಹಾಕಿರುವ ಒಂದು ಜಗತ್ತು. ಸುಬ್ಬು ಜೀವನದಲ್ಲಿ Paradha ಅಂದರೆ ಮುಖ ಮುಚ್ಚುವ ಪದ್ಧತಿ. ಕೇವಲ ಬಟ್ಟೆಯ ತುಂಡಲ್ಲ, ಅದು ಅವಳ ಮೇಲೆ ಹಾಕಿದ ನೂರಾರು ನಿರ್ಬಂಧಗಳ ಪ್ರತೀಕವಾಗಿರುತ್ತದೆ. ಅವಳ ಕನಸುಗಳು, ಸ್ವಾತಂತ್ರ್ಯ, ಅವಳ ನಗುವು ಸಹ ಎಲ್ಲವೂ ಆ ಪರದ ಒಳಗಡೆ ಸೀಮಿತವಾಗಿರುತ್ತದೆ. ಆದರೆ ಅವಳ ಜೀವನದಲ್ಲಿ ಬದಲಾವಣೆ ಬರುತ್ತದೆ. ದರ್ಶನ ರಾಜೇಂದ್ರನ್ ಮತ್ತು ಸಂಗೀತ ಕ್ರಿಶ್ ಅವರ ಪಾತ್ರಗಳು ಪ್ರವೇಶಿಸುವಾಗ ಇವರು ಸುಬ್ಬುಗೆ ತನ್ನ ಧ್ವನಿಯನ್ನು ಹುಡುಕುವ ಧೈರ್ಯ ಕೊಡುತ್ತಾರೆ, ಸಮಾಜದ ವಿರುದ್ಧ ನಿಲ್ಲೋ ಶಕ್ತಿಯನ್ನು ಅವಳಲ್ಲಿ ತುಂಬುತ್ತಾರೆ. ಇದನ್ನು ಈ ಒಂದು ಸಿನಿಮಾದಲ್ಲಿ ನಾವು ಕಾಣಬಹುದಾಗಿದೆ. ಈ ಸಿನಿಮಾವನ್ನು ಸಿನಿಮಾ ಬಂದಿ ಮೂಲಕ ಹೆಸರು ಮಾಡಿರುವ Praveen kandregula ಅವರು ನಿರ್ದೇಶನ ಮಾಡಿದ್ದಾರೆ. ಹಾಗೆಯೇ ಸಂಗೀತವನ್ನು ಗೋಪಿ ಸುಂದರ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ನಟಿಸುತ್ತಿರುವ ನಟ ನಟಿಯರ ಬಗ್ಗೆ ನೋಡೋದಾದರೆ, ಅನುಪಮ ಪರಮೇಶ್ವರನ್ ಅವರು ಸುಬ್ಬು ಪಾತ್ರದಲ್ಲಿ ಈ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ದರ್ಶನ ರಾಜೇಂದ್ರನ್ ಅವರು ನಗರದ ಪ್ರಗತಿಪರ ಮಹಿಳೆಯ ಪಾತ್ರದಲ್ಲಿ ಈ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆಯೇ ಸಂಗೀತ ಕ್ರಿಶ್ ಅವರು ಸಹಾಯದ ಕೈ ನೀಡುವ ಪಾತ್ರದಲ್ಲಿ ಈ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ರಾಜೇಂದ್ರ ಪ್ರಸಾದ್ ಮತ್ತು ರಂಗ್ ಮಯೂರ್ ಕತೆಗೆ ಬೆಂಬಲಿಸುವ ಪಾತ್ರಗಳಲ್ಲಿ ಈ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ.
ಇನ್ನು ಟ್ರೈಲರ್ನ ಪ್ರತಿಕ್ರಿಯೆಗಳನ್ನು ನೋಡೋಣ. ಟ್ರೈಲರ್ ಬಿಡುಗಡೆಯಾದ ಕ್ಷಣದಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಒಂದು Paradha ಸಿನಿಮಾದ ಬಗ್ಗೆ ಚರ್ಚೆಗಳು ಆರಂಭವಾಗಿದೆ. ಗ್ರಾಮೀಣ ಸಂಸ್ಕೃತಿ, ಗಟ್ಟಿಯಾದ ಸಂಭಾಷಣೆಗಳು ಮತ್ತು ಅನುಪಮ ಅವರ ಅಭಿನಯ ಇವೆಲ್ಲವೂ ಜನರನ್ನು ಚಿತ್ರ ನೋಡಲು ಕಾತುರಗೊಳಿಸಿವೆ ಎಂದು ಹೇಳಬಹುದು. ಬಹುತೇಕರು ಇದು ಕೇವಲ ಸಿನಿಮಾ ಅಲ್ಲ, ಒಂದು ಮಹಿಳೆಯ ಆತ್ಮ ಸಾಕ್ಷಾತ್ಕಾರದ ಪಯಣ ಎಂದು ಹೇಳ್ತಾ ಇದ್ದಾರೆ. ಇನ್ನು ಈ ಸಿನಿಮಾದ ಬಿಡುಗಡೆಯ ದಿನಾಂಕವನ್ನು ನೋಡೋದಾದರೆ, Paradha ಚಿತ್ರ ಆಗಸ್ಟ್ 22, 2025ರಂದು ತೆರೆಯ ಮೇಲೆ ಬರುತ್ತಿದೆ. ನೀವು ಈ ಸಿನಿಮಾ ನೋಡಲು ಎಷ್ಟು ಎಕ್ಸೈಟೆಡ್ ಆಗಿದ್ದೀರಿ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Like ಮಾಡಿ ಮತ್ತು ಇನ್ನಷ್ಟು ಸಿನಿಮಾ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು Subscribe ಮಾಡಿಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು upcoming ಸಿನಿಮಾದ ಬಗ್ಗೆ ಮಾತನಾಡೋಣ. ಧನ್ಯವಾದಗಳು.